ಅಲ್ಲ, ಇವತ್ತು ಯಾರು ಹೇಳಿ, ಯಾರು ಜಾರಕಿಹೊಳಿ ಹೇಳ್ರಿ, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ 2 ತಿಂಗಳು ಒಂದು ತಾಲೂಕಿನಾಗ ಬಿದ್ದಿದ್ರೆ ಅದು ಗೊತ್ತಾಗಲಿಲ್ಲ ನನಗೆ. ಇವತ್ತು ಜಿಲ್ಲಾ ಕರ್ನಾಟಕ ರಾಜ್ಯದ ಮಂತ್ರಿ, ಕರ್ನಾಟಕ ಘನ ಸರ್ಕಾರದಲ್ಲಿ ಒಬ್ಬ ಮಂತ್ರಿ, ಅವರು ವಿಶೇಷವಾಗಿ Belagavi ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವರು 2 ತಿಂಗಳಿಂದ ಕೇವಲ ಯಮಕನಮರಡಿ ಕ್ಷೇತ್ರಕ್ಕೂ ಇಲ್ಲ, ಕೇವಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ 2 ತಿಂಗಳ ಮನೆ ಮನೆಗೆ ಹೋಗುವುದು, ತಿರುಗಾಡೋದು, ಯಾರ ಮನೆಗೆ ಕರೀಲಿಲ್ಲ ಅಂದ್ರೂ ಒತ್ತಾಯಪೂರ್ವಕ ಅವ್ರ ಮನೆಗೆ ಹೋಗಿ ಚಹಾ ಕುಡಿದು ಈ ಕೆಲಸ ಮಾಡಿದಂಥ ಜನರ ಕಡೆಯಿಂದ ನನಗೆ ಉಪದೇಶ ಅಥವಾ ಮಾರ್ಗದರ್ಶನ ನನಗೆ ಅವಶ್ಯಕತೆ ಇಲ್ಲ. ನಾ ತಾಲೂಕಿಗೆ ಸೀಮಿತದನೋ ಅಥವಾ ಕ್ಷೇತ್ರಕ್ಕೆ ಸೀಮಿತದನೋ, ತಾಲೂಕಿಗೆ ಸೀಮಿತದನೋ ಅಥವಾ Belagavi ಜಿಲ್ಲೆಗೆ ಸೀಮಿತದನೋ, ಏನು ಅಖಂಡ ಕರ್ನಾಟಕ ಸೀಮಿತ ಅದೀವಿ ಅನ್ನೋದ್ರ ಬಗ್ಗೆ ಜನ ನಿರ್ಣಯ ಮಾಡ್ತಾರೆ. ಅವ್ರು ನಿರ್ಣಯ ಮಾಡೋದಕ್ಕೆ ಅವ್ರಿಗೆ ಆಗಂಗಿಲ್ಲ. ಮತ್ತು ಅವರು ಯಾವುದಕ್ಕೆ ಸೀಮಿತ ಅನ್ನೋದನ್ನು ಈಗ ಜನ ನಿನ್ನೆ ನಡೆದಂಥ ಒಂದು ಚುನಾವಣೆಯಲ್ಲಿ ಒಂದು ಸಂಘಕ್ಕೂ ಅವರು ಸೀಮಿತರಿಲ್ಲ ಅನ್ನೋದನ್ನು ಇವತ್ತು ದಿವಸ ಅವ್ರು ತೋರಿಸ್ಕೊಟ್ಟಿದ್ದಾರೆ.
ಕಾರ್ಯಕರ್ತರ ಸಂಬಂಧ ಚುನಾವಣೆ ಬಂತು.
ಪ್ರಜಾಪ್ರಭುತ್ವ ಸತ್ತದ್ದು ಬಹುಶಃ ನಾವು ನೀವು ಕಾಣ್ತಾ ಇರೋದು ಇವತ್ತು ದಿವಸ. ಇವತ್ತು ಅವರ ಯಮಕನಮರಡಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ತು ಹೋಗ್ಯದ, ಗೋಕಾಕ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ತು ಹೋಗ್ಯದ, ಇವತ್ತು ಅರಭಾವಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ತು ಹೋಗ್ಯದ. ಇದನ್ನು ನಾನು ಹೇಳಂಗಿಲ್ಲ, ನೀವು TV ಅವ್ರು ಬಂದು ನಮ್ಮನ್ನು ಅಷ್ಟೇ ಕೇಳ್ತೀರಿ. ಇದನ್ನ ಬಗ್ಗೆ ಗೋಕಾಕ್ ತಾಲೂಕಿನಲ್ಲಿ ತಿರುಗಾಡಿ ಸರ್ವೆ ಮಾಡಿರಿ, ಮೂಡಲಗಿ ತಾಲೂಕಿನಲ್ಲಿ ಹೋಗಿ ಸರ್ವೆ ಮಾಡಿರಿ, ಯಮಕನಮರಡಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡಿರಿ, ಬೇಕಾದ್ರೆ ಹುಕ್ಕೇರಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡಿರಿ. ಆವಾಗ ನಿಮಗೆ ಪ್ರಜಾಪ್ರಭುತ್ವವನ್ನು ಕುತ್ತಿಗೆ ಮ್ಯಾಗ ಕಾಲು ಯಾರು ಇಟ್ಟು ನಿಂತಾರ ಅನ್ನೋದು ನಿಮಗೆ ಗೊತ್ತಾಗ್ತದೆ.
ಸರ್, ಮತ್ತು ಪ್ಲ್ಯಾನ್ ಎ ಫೇಲ್ ಆಯಿತು, ಪ್ಲ್ಯಾನ್ ಬಿ ramesh jarkiholi ತೊಗೊಂಬರ್ತೇವೆ ಅಂತ ಹೇಳಿ ಸರ್. ಅವ್ರು ಯಾಕೆ ಬಂದಿಲ್ಲ ಅನ್ನೋ ರೀಸನ್ಗೆ ಪ್ಲ್ಯಾನ್ ಬಿಗೆ ramesh jarkiholi ಬರ್ತಾರೆ ಹೇಳಿ.
ನಮ್ಮ ಪ್ಲ್ಯಾನ್ ಬಿ, ಪ್ಲ್ಯಾನ್ ಸಿ ಯಾವುದೂ ಇರಂಗಿಲ್ಲ. ನಮ್ಮದು ಪ್ಲ್ಯಾನ್ A to Z ಇರ್ತದೆ. ಪ್ಲ್ಯಾನ್ A to Z ಏನೈತೆ ಅನ್ನೋದು ಮುಂದಿನ ನಿರ್ಮಾಣಗಳು ನಾನು ತಿಳಿಸ್ಕೊಡ್ತೀನಿ.
ಸರ್.